Sol y arena, oh so bright. Baila conmigo toda la night.
ಗುರುವಂದನ ಕಾರ್ಯಕ್ರಮ ಮಾಡಿದ್ರಲ್ಲ, ಏನು ವಿಶೇಷ?
ಇವತ್ತೇನಂದ್ರೆ ನಾವು ಇಪ್ಪತ್ತೈದು ವರ್ಷದ ಗುರುವಂದನಾ ಕಾರ್ಯಕ್ರಮ ಮಾಡಿದೇವ್ರಿ. ಇದಕ್ಕೆ ನಾವು ರಜತ ಮಹೋತ್ಸವ ಅಂತ ಹೇಳಿ ಮಾಡಿದ್ದೇವೆ. ಇದು ಎಲ್ಲ ಗುರುವಂದ ವೃಂದಕ್ಕೂ ನಮಗೆ ಯಾರು ಕಲಿಸಿದ್ರು ಅವ್ರಿಗೆಲ್ಲ ನಾವು ಸ್ವಾಗತಿಸಿ ಆಮಂತ್ರಣ ಪತ್ರಿಕೆ ಕೊಟ್ಟು ಇವತ್ತೆಲ್ಲ ಅವರಿಗೆ ಕರೆದಿದ್ದೇವ್ರಿ. ಅವ್ರ ಬಗ್ಗೆ ಒಂದು ನಮ್ಮ ಕೈಯಿಂದ ಎಷ್ಟು ಆಗ್ತೈತಿ ನಾವೆಲ್ಲ ಅವ್ರಿಗೆ ಸನ್ಮಾನ ಮಾಡಿ ಗುರುಗಳ ಗುರುಗಳಿಗೆ ಗುರುವಂದನೆ ಸಲ್ಲಿಸೇವ್ರಿ. ಗುರುಗಳಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಜೀವನವಿಲ್ಲ. ಆದ್ದರಿಂದ ನಮ್ಮ ಬದುಕಿನ ಪ್ರತಿಕ್ಷಣಕ್ಕೂ ನಮ್ರವಾಗಿ ನಾವು ಸಲ್ಲಿಸುವೆವು ಗುರುವಂದನೆ, ಗುರುವಂದನೆ. ಇದು ಗುರುವಂದನೆಯ ಕಾರ್ಯಕ್ರಮ ರೀ ನಮ್ದು.
ಯಾವ ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರಿ, ಏನು ಮಾಡಿದ್ದೀರಾ?
ಇದು ತುಂಬ ದಿನದಿಂದ ಒಂದು ಏನಿಲ್ಲ ಅಂದ್ರೆ ಸಿಕ್ಸ್ಟಿ ಟು ಏಯ್ಟಿ ಡೇಸಿಂದ ನಡೆಯತೈತ್ರಿ ಇದು ನಮ್ದು. ನಾವೆಲ್ಲ ಎಲ್ಲೋ ಎಲ್ಲೋ ಇದ್ದೇವ್ರಿ ಹುಡುಗಿಯರು. ವಾಟ್ಸಪ್ ಒಂದು ಗ್ರೂಪ್ ಮಾಡಿ ಆಗಲಿ, ಕಾಲ್ ಮಾಡಿ ಆಗಲಿ, ಎಲ್ಲರೂ ಸೇರಿ ನಮ್ಮಿಂದ ಎಷ್ಟು ಆಕ್ಕೈತಿ ಎಲ್ಲ ಸಹಾಯ ಮಾಡಿ ಈ ಗುರುವಂದನೆ ಕಾರ್ಯಕ್ರಮ ಮಾಡೇವ್ರಿ.
ಎಷ್ಟು ಜನ ಇದ್ರಿ ಮೇಡಮ್ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿಗಳು?
ನಾವಿದ್ದಿದ್ದು ಒಂದೂರ ಇಪ್ಪತ್ತು ತನಕ ಇದ್ವಿ ರೀ. ಈಗ ಸೇರಿದ್ದು ಒಂದು ಸೆವೆಂಟಿ ಫೈವ್ ತನಕ ಸೇರೇವ್ರಿ.
ತಮ್ಮ ಹೆಸರು ಮೇಡಮ್?
ಅಶ್ವಿನಿ ಅಂತ.
ಅಲ್ಲ, ಈತ ಈ ವಿಶೇಷ ಏನು?
ಇವತ್ತು ವಿಶೇಷ ಅಂದರೆ ಸರ್, ಇಪ್ಪತ್ತೈದು ವರ್ಷದ ಎಲ್ಲರೂ ಒಂದೇನು ಗುರುಗಳಿಗೆ ನಮಸ್ಕಾರ ಮಾಡಲು ಅಂತೇಳಿ, ಇನ್ನೊಂದು ಎಲ್ಲ ನಾವು ಫ್ರೆಂಡ್ಸ್ ಎಲ್ಲೆಲ್ಲೋ ಹೋಗಿದ್ದಾರೆ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ದುಬೈದಲ್ಲಿದ್ದಾರೆ ಮತ್ತು out of state, out of ಸ್ಟೇಷನಲ್ಲಿದ್ದಾರೆ. ಅವರೆಲ್ಲರ ಜೊತೆಗೆ ನಮ್ಗೆ ಮಾತಾಡೋಕ್ಕೆ ಕಾಂಟ್ಯಾಕ್ಟ್ ಆಗೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಶಾಲೆಯಲ್ಲೇ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅವರೆಲ್ಲರೂ ಬರ್ತಾರೆ, ನಮ್ದು ಸ್ನೇಹ ಸಮ್ಮಿಲನ ಆಗುತ್ತೆ. ಆಮೇಲೆ ನಮ್ಮ ಜೊತೆಗೆ ಗುರುಗಳೂ ಎಲ್ಲರೂ ನಮಗೇನು ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಕಲಿಸಿದಂಥ ಗುರುಗಳೂ ಅವರು ಅವರ ಕೊಲೀಗ್ಸ್ ಜೊತೆಗೆ ಅವ್ರದ್ದು ಒಂದು ಗುರು ಸಮ್ಮೇಳನ ಆದಂಗೆ ಆಗುತ್ತೆ ಅಂತ ಹೇಳಿ ನಾವು ಇದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡ್ವಿ ರೀ. ಹಾಗಾಗಿ ಇದು ಇದು ವಿಜೃಂಭಣೆಯಿಂದ ನಡೆಸಿ ಆಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ತಾ ಇದ್ದೇವೆ. ಎಲ್ಲರೂ ಕೋಪ್ರೇಷನ್ ಮಾಡಿದ್ದಾರೆ ಮತ್ತು ಇಲ್ಲಿ ನಮ್ಮ ಶಾಲಾ ವಿಭಾಗದವರು ಕೋಪ್ರೇಷನ್ ಮಾಡಿದ್ದಾರೆ. ಹಾಗಾಗಿ ಅಂದರೆ
ಇದು ಕಾರ್ಯಕ್ರಮ ಮಾಡಿದ್ದು ಯಾಕೆ, ನಿಮ್ಗೆ ಯಾವ್ದು ಏನು ಅನ್ನಿಸ್ತು ಈ ಥರ ಕಾರ್ಯಕ್ರಮ ಆಗಿದ್ದಕ್ಕೆ?
ಕಾರ್ಯ ಈ ಥರ ಕಾರ್ಯಕ್ರಮ ಆಗಿದೆ. ಇದು ಒಂಥರ ಮದುವೆಗಿಂತ ಕಡಿಮೆ ಏನಲ್ಲ ಸರ್. ಯಾಕಂದರೆ ಮದುವೆಗೆ ಎಷ್ಟು ದಿನದಿಂದ ನಾವು ಪ್ರ ಎಲ್ಲ ಪ್ರಯತ್ನ ಮಾಡ್ತೀವಿ, ಎಲ್ಲ ಕೆಲಸ ಕಾರ್ಯಗಳು. ಹಾಗೆ ನಾವು ನಿನ್ನೆ ಎಂಗೇಜ್ಮೆಂಟ್ ಕಾರ್ಯಕ್ರಮ ಥರ ಶಾಮಿಯಾನ ಎಲ್ಲ ಹಾಕ್ಸಿದ್ವಿ. ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ವಿ ಸರ್ ನಾವು, ಇಲ್ಲಿ ಶಾಲಾ ಈಗ ಕಲಿತಾ ಇರೋ ವಿದ್ಯಾರ್ಥಿಗಳಿಗೆ ಒಂದು ಪೆನ್ಸಿಲ್ ಕಿಟ್ ಅಂತ ಹೇಳಿ, ಸ್ಕೇಲ್, ಅವ್ರದ್ದು ಒಂದು ಏನಾದರೂ ಗಣಿತದ ಒಂದು ಕಿಟ್ ಅಂತ ಹೇಳ್ಕೊಟ್ಟು ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ನಿನ್ನೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ ರೀ. ಆಮೇಲೆ ಮತ್ತು ಇಲ್ಲೆಲ್ಲ ನಮ್ಗೆ ಯಾರ್ಯಾರು ಹೆಲ್ಪ್ ಮಾಡಿದ್ದಾರೆ, ಸನ್ಮಾನ ಜೊತೆಗೆ ನಮ್ಮ ಜೊತೆಗೆ ಯಾರ್ಯಾರು ಕೈಗೊಟ್ಟಿದ್ದಾರೆ ಅವ್ರಿಗೂ ಕೂಡ ನಾವೆಲ್ಲರಿಗೂ ಬಹುಮಾನ ರೂಪದಲ್ಲಿ ಒಂದು ಗಿಫ್ಟನ್ನು ಅಂತ ಕೊಟ್ಟಿದ್ದೇವೆ ಸರ್.
ತಮ್ಮ ಹೆಸರು ಮೇಡಮ್?
ಮೇಘಾ ನಾಯಕ್.
ನಮಸ್ಕಾರ, ನಾನು ಸುನೀತಾ ಚೌಹಾಣ್ ಅಂತ, ಜೀವೇಶ್ವರ ಶಾಲೆಯ ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನ ವಿದ್ಯಾರ್ಥಿನಿ. ನಮಗಿದೊಂದು ಸಿಕ್ಕಿದ್ದು ಅಭೂತಪೂರ್ವವಾದ ಒಂದು ಅವಕಾಶ. ಈ ಅವಕಾಶವನ್ನು ನಾವು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ ಕಳೆದ ನನಗನ್ಸಿದ ಮಟ್ಟಿಗೆ ನವೆಂಬರ್ ಇಪ್ಪತ್ತೈದರಿಂದ ನಾವು ಇದರ ತಯಾರಿ ನಡೆಸಿದ್ದೇವೆ. ಯಾವ ರೀತಿ ತಯಾರಿ ನಡೆಸಿದ್ದೇವೆ ಅಂದ್ರೆ ಹಗಲಿರುಳು ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೆಲವೊಂದು ಜನ ಮಲ್ಕೊಂಡೇ ಇಲ್ಲ. ಯಾವ ರೀತಿ ಆಗಬೇಕು, ಏನು ಮಾಡಬೇಕು, ಅದು ಯಾವ ರೀತಿ ನಾವು ಗುರುಗಳಿಗೆ ಸನ್ಮಾನ ಮಾಡಬೇಕು, ಯಾವ ರೀತಿ ನಾವು ಅದನ್ನು ಒಂದು ಸಫಲತೆಯಲ್ಲಿ ತರಬೇಕು ಅಂತ ನಾವು ಬಹಳಷ್ಟು ಶ್ರಮ ಪಟ್ಟಿದ್ದೇವೆ. ಅದಕ್ಕೆ ಎಲ್ಲೇ ಔಟ್ ಆಫ್ ಸ್ಟೇಟ್ ಇರೋರು ಕೂಡ, ಅವ್ರಿರೋರು ಕೂಡ ನಾವು ಇಲ್ಲಿರೋ ಲೋಕಲ್ ಅವ್ರಿಗೆ ಭಾಳ ಸಹಾಯ ಮಾಡ್ಯಾರ, ಸಪೋರ್ಟ್ ಮಾಡ್ಯಾರ. ಅವರೆಲ್ಲರಿಗೂ ನನ್ನ ಕಡೆಯಿಂದ thank you. ಆಮೇಲೆ ಒಂದಲ್ಲ ಎರಡಲ್ಲ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಗುರುಗಳು ನಿಜವಾಗ್ಲೂ ಈಗ ಎಲ್ಲಿ ಇದಾರಲ್ಲ ಸ್ಟೇಜ್ ಮೇಲೆ, ಮನೆಗೆ ಹೋದಾಗ ಅವರಲ್ಲಿ ಅವರಿಂದ ಸಿಕ್ಕಂತಹ ಸತ್ಕಾರ ಸನ್ಮಾನ ನಮಗೆ ಮರೆಯಲಿಕ್ಕೆ ಅಸಾಧ್ಯ. ಅವರು ಮಿಸಸ್ ಆಗಲಿ, ಅವರ ಹಸ್ಬೆಂಡ್ ಆಗಲಿ ನಮಗೆ ಸಿಕ್ ಕೊಟ್ಟಿರುವಂತಹ ಪ್ರೀತಿ ಅದು ನಿಜಕ್ಕೂ ಚಿರಋಣಿ ನಾವು ನಮ್ಮೆಲ್ಲ ಸರ್ ಟೀಚರ್ಸಿಗೆ. ನಮ್ಮ ಗುರುಗಳು ಟೀಚರ್ಸು ಕೆಲವೊಂದು ಜನ ಅವರ ಅವರನ್ನು ನಾವು ನೆನಪಿಸ್ಕೋಬೇಕು ಮಾತ್ರ. ಕೆಲವೊಂದು ನಮ್ಮ ಟೀಚರ್ಸ್ ಈಗ ನಮ್ಮ ಜೊತೆ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಅವರ ನೆನಪುಗಳನ್ನು ನಾ ಇಲ್ಲಿ ನೆನಪಿಸ್ತೇನೆ. ನಮ್ಮ ಪಿ ಟೀಚರ್ ಇಲ್ಲ, ತೀರ್ಕೊಂಡಿದ್ದಾರೆ. ನಮ್ಮ ಡಾಂಗೆ ಟೀಚರ್ ಇಲ್ಲ, ತೀರ್ಕೊಂಡಿದ್ದಾರೆ. ನಮ್ಮ ವಿದ್ಯಾ ಟೀಚರ್ ಇಲ್ಲ, ತೀರ್ಕೊಂಡಿದ್ದಾರೆ. ಅವರ ನೆನಪುಗಳು ನಮಗೆ ಸ್ಮರಣೀಯ ಮಾತ್ರ. ಅವರನ್ನು ನಾವಿಲ್ಲೇ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಆದ್ರೆ ಈ ಸೆವೆಂಟಿ ಫೈವ್ ಏಯ್ಟಿ ಇಯರ್ಸ್ ಇದ್ದರೂ ಕೂಡ ನಮ್ಮ ಗುರುಗಳು, ನಮ್ಮ ಪ್ರಿನ್ಸಿಪಲ್ ಗಣೇಶ್ ಸರ್ ಅವರು ವೀಲ್ ಚೇರ್ ಮೇಲಿದ್ದಾರೆ ಆ್ಯಕ್ಚುಲಿ. ಆದ್ರೆ ಅವರು ನಮ್ಮ ಒಂದು ಕರೆಗೆ ಓಗೊಟ್ಟು ನಮಗೆ ಒಂದು ಪ್ರೀತಿ ವಿಶ್ವಾಸದಿಂದ ಸ್ಟ್ಯಾಂಡನ್ನು ಹಿಡ್ಕೊಂಡು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೊಂದು ನಮಗೆ ನಿಜಕ್ಕೂ ತುಂಬ ಸಂತೋಷ ಕೊಟ್ಟಿದೆ. ನಮ್ಮ ಮೇಲೆ ಅವ್ರಿಗಿರೋ ಅಭಿಮಾನವನ್ನು ನಮಗೆ ತೋರಿಸ್ತಾ ಇದೆ. ಅದು ನಿಜಕ್ಕೂ ಸಂತೋಷದ ವಿಷಯ. ಇನ್ನು ಹೇಳಬೇಕು ಅಂತಂದ್ರೆ ಇಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬರು ಇವನ್ I M R ತಗೊಳ್ರಿ, ಇಲ್ಲಿರೋ teaching non teaching staff, Jeeveshwara school teaching non teaching staff ಕೂಡ ನಮಗೆ ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಟ್ಟೈತಿ. ಎಲ್ಲೋ ಒಂದು ಕಡೆ ಏನೇನೋ ಮನಸ್ತಾಪಗಳು ಬಂದರೂ ಕೂಡ ನಿಜಕ್ಕೂ ನಮ್ಮ ಕಾರ್ಯಕ್ರಮ ತುಂಬ ಸುಗಮವಾಗಿ ನಡೆದೈತಿ. ತುಂಬ ಅದು ಹೇಳಲಿಕ್ಕೆ ಆಗ್ಲಾರ್ದಂತಹ ಒಂದು ಸಂತೋಷವನ್ನು ಕೊಡ್ತಾ ಇದೆ. ಅದು ನಿಜಕ್ಕೂ ತುಂಬ thank you. ಆಮೇಲೆ ನೀವು ಕೂಡ ಅಲ್ಲಿಂದ ಇಲ್ಲಿ ತನಕ ಬಂದು ಅಮೋಘ ಚಾನೆಲ್ದವರು ನಮಗೆಲ್ಲ ಒಂದು ಲೈವ್ ಕೊಡ್ತಾ ಇದ್ದೀರಿ, ಇದು ಎಲ್ಲ ಕಡೆನೂ ತೋರಿಸ್ತಾ ಇದ್ದೀರಿ. ನಿಮಗೂ ಕೂಡ ತುಂಬ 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 ಧನ್ಯವಾದಗಳು. ಇದು ಎಲ್ಲ ತಯಾರಿ ಮಾಡಿದ್ದಕ್ಕೆ ನಮ್ಮ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ನನ್ನ ಸಹಪಾಠಿಗಳಿಗೆ, ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ದವರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you. Sunita Chavan.
Sir, ನನ್ನ ಹೆಸರು ಜಯಲಕ್ಷ್ಮಿ ಆರ್ಕಾಚಾರಿ. ಓಕೆ, ನಾನು ಬೆಂಗಳೂರೊಳಗೆ ಇರ್ತೀನಿ. ಓಕೆ, ನಾನು ಒಂದು ಶ್ಲೋಕದಿಂದ ಸ್ಟಾರ್ಟ್ ಮಾಡ್ತೀನಿ ನಮ್ಮ ಇದನ್ನು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಅನುಸಾರವಾಗಿ ಈಗ ನಾವು ಕಲಿತಂತಹ ಒಂದು ಗುರುಗಳನ್ನು ನೆನೆಸದೇ ಇಟ್ಟರೆ ನಮ್ಮ ಜೀವನದಲ್ಲಿ, ಓಕೆ, ಅದು ತಪ್ಪಾಗುತ್ತೆ ಅಂತ ನಮ್ಮ ಅನಿಸಿಕೆ. ಓಕೆ, ಸೊ ಹಂಗೆ ಹೇಳಿ ನಾವು ಒಂದು ಇಪ್ಪತ್ತೈದು ವರ್ಷದ ಹಿಂದೆ.
ತಂದೆ ತಾಯಿಗಳು ಕೆಲಸ ನೋಡಬೇಕು. ಈ ರೀತಿಯ ಒಂದು ವ್ಯವಸ್ಥೆ ಬಹಳ ಕೆಟ್ಟಾಗಿದೆ. ಯಾಕಂದರೆ ಈ ಕರೋನಾ ಟೈಮಿನಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಅದು ಚಟ ಬೆಳೆದು, ಹೀಗಾಗಿ ಮೊಬೈಲ್ನ ಒಂದು ಬಳಕೆ ಮಕ್ಕಳಲ್ಲಿ ಕಡಿಮೆ ಮಾಡಿರಿ. ಅವರಲ್ಲಿ ಒಂದು ಆತ್ಮಶಕ್ತಿ ಬೆಳೆಸಲಿಕ್ಕೆ ಒಂದು ಗೌರವಿಸುವಂತಹ ಒಂದು ಗುಣವನ್ನು ಬೆಳೆಸ್ರಿ ಅಂತ ಹೇಳಿ, ಆಮೇಲೆ ತಮ್ಮ ಜೀವನ, ತಮ್ಮ ಬಾಳು ಬೆಳಕಾಗಲಿ ಅಂದ್ರೆ ಎಲ್ಲ ಸ- ಒಂದು ಆ, ಗುಣ ಮನೆಯಲ್ಲಿನೂ ಯಾರೇ ಇರಲಿ, ಹಿರಿಯರಾಗಲಿ ಮಕ್ಕಳಾಗಲಿ ಎಲ್ಲರೂ ತಮ್ಮನ್ನು ಹೊಗಳುವಂತಹ ಒಂದು ಗುಣ ಬೆಳೆಸ್ಕೊಡ್ರಿ. ಇನ್ನು ತಮ್ಮ ಜೀವನ ಜೇನಾಗಲಿ. ಅಂದ್ರೆ ಎಲ್ಲರೂ ಮನೆಯಲ್ಲಿರ್ತಕ್ಕಂತಹ ಕುಟುಂಬ ಒಂದು ಏನಿರ್ತದ ಅವರಲ್ಲಿ ಎಲ್ಲರೂ ತಮ್ಮ ನಿಮ್ಮನ್ನ ಪ್ರೀತಿಸುವಂತಹ ಒಂದು ಗುಣ ನಿಮ್ಮಲ್ಲಿ ಬೆಳಿಬೇಕು, ಆ ರೀತಿ ಕೆಲಸ ಮಾಡ್ರಿ ಅಂತ ಹೇಳಿ, ಆಮೇಲೆ ಬದುಕು ಬಂಗಾರ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇರ್ತಕ್ಕಂಥ ನನ್ನ ಪ್ರೀತಿಯ ವಿದ್ಯಾರ್ಥಿನಿಯರೇ, ಇಂದಿನ ದಿನ ನನ್ನ ಜೀವನದಲ್ಲಿ ಮಹತ್ವದ ಒಂದು ದಿನವಾಗಿದೆ. ಯಾಕಂದ್ರೆ ಶ್ರೀ ಜೀವೇಶ್ವರ ಶಾಲೆಯಲ್ಲಿ ನಡೆಯುವಂತಹ ಈ ಗುರುವಂದನೆ ಅನ್ನುವಂತಹ ಒಂದು ಅಭೂತಪೂರ್ವ ಸನ್ನಿವೇಶ ಇವತ್ತಿಂದಾಗಿದೆ. ಅಂದ್ರೆ ಕತ್ತಲೆಯಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ ನಡೆಸುವವನೇ ಗುರು. ಗುರುವಿನ ಸ್ಥಾನ ಜೀವನದಲ್ಲಿ ಅತಿ ಮಹತ್ವದ್ದು. ಇಂತಹ ಗುರುಗಳನ್ನು ಗುರುತಿಸಿ ಇಪ್ಪತ್ತೈದು ವರ್ಷಗಳ ಹಿಂದಿನ ಈ ಒಂದು ಶಿಷ್ಯ ಶಿಷ್ಯ ವೃಂದವು ನಮ್ಮೆಲ್ಲ ಶಿಕ್ಷಕರನ್ನ ಸನ್ಮಾನಿಸುವಂತಹ ಈ ಒಂದು ಕಾರ್ಯಕ್ರಮ ಹೆಮ್ಮೆ ಕೊಡುವಂತಹ ಒಂದು ವಿಷಯವಾಗಿದೆ. ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ ಹಾರುವ ಈ ಯುಗದಲ್ಲಿ ಪೂರ್ಣ ಜ್ಞಾನಿಗಳಾದ ಮಕ್ಕಳಿಗೆ ನಾವು ಕೊಡುವಂತ ಒಂದು ಬಹುಮಾನ ಏನು ಅಂತಂದ್ರೆ ಕೇವಲ ನಾಲ್ಕು ಹಿತನುಡಿಗಳು. ಇವತ್ತು ಹೇಳಬೇಕಾದ್ರೆ ತಾಯಿ ಮನೆಯ ಮೊದಲ ಗುರು, ಅಲ್ಲಿಂದ ಅವಳ ಜವಾಬ್ದಾರಿ ಅಂತ ಅನ್ನೋದು ಪ್ರಾರಂಭ ಆಗ್ತದೆ. ಹೆಣ್ಣಿಗೆ ದೇವರು ಸಹನೆಯ ಶಕ್ತಿಯನ್ನ ಕೊಟ್ಟಿರ್ತಾನೆ. ಜೊತೆಯಲ್ಲಿ ವಿನಯ ಮತ್ತು ವಿಧೇಯತೆ ಇದು ಒಂದು ನಾಣ್ಯದ ಎರಡು ಮುಖಗಳ ಹಾಗೆ ಇರುತ್ತದೆ. ಈ ಗುಣಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು.